ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಇದು Force Toofan ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಇಪ್ಪತ್ತು ರೀ. ಲಾಸ್ಟ್ ಟೈಮ್ ಕಳ್ಸಿದ್ನ ರೀ ಸರ್, ಸೇಲ್ ಆಗಿಲ್ಲ ರೀ.
ಓನರ್ ಎಷ್ಟಾಗಿದ್ದಾರೆ?
Second owner sir.
Documents running ಇದೆಯಾ?
ಡಾಕ್ಯುಮೆಂಟ್ಸ್ ಪೇಪರ್ ಮಟ್ಟ ರನ್ನಿಂಗ್ ಅದ ರೀ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಒಂದು ಲಕ್ಷ ಎಪ್ಪತ್ತೆರಡು ಸಾವಿರ ಆಗೈತೆ ರೀ ಸರ್.
Tyre condition?
ಮುಂದಿನವು ಒಂದು ಎಂಬತ್ತು ಪರ್ಸೆಂಟ್ ಅದಾವೆ ರೀ, ಹಿಂದಿನ ಒಂದು ನಲ್ವತ್ತು ಪರ್ಸೆಂಟ್ ಅದಾವೆ ರೀ.
ಎಷ್ಟು ಕೊಡುತ್ತೆ ಇದು ಮೈಲೇಜ್?
ಇದು ಒಂದು ಹನ್ನೆರಡರ ಮಟ್ಟ ಕೊಡೋದು ರೀ, ಹತ್ತು ಹನ್ನೊಂದು ಹೊಡೆಯರ್ ಮಾಡಿ ಇತ್ತನ್ರಿ, ಹತ್ತು ಅಂತೂ ಮಿನಿಮಮ್ ಕೊಡೋದೈತೆ ರೀ.
ಸೀಟಿಂಗ್ ಎಷ್ಟು ಗಾಡಿ ಇದು?
ಇದು ಲೆವೆನ್ ಪ್ಲಸ್ ಒನ್ ರೀ.
ಲೋನು ಇದೆಯಾ ಗಾಡಿ ಮೇಲೆ?
ಹಾಂ, ಶ್ರೀರಾಮ್ ಫೈನಾನ್ಸ್ ಲೋನ್ ಐತೆ ರೀ ಸರ್.
ಶ್ರೀರಾಮ್ ಫೈನಾನ್ಸ್ ಲೋನ್ ಐತೆ?
ಕ್ಲಿಯರ್ ಮಾಡ್ಕೊಡ್ತೇನೆ ರೀ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ ಸರ್.
ಗಾಡಿಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ವಾ?
ಹಾಂ ಸರ್.
ಗಾಡಿಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ವಾ?
ಫುಲ್ ಫಿಟ್ಟಿಂಗ್ ಐತ್ರಿ sir. Tape, T V, lightings, subwoofer, ಹಿಂದಿಲ್ದು seat ಅಜ ಸೀಟ್, ಸ್ಲೀಪರ್ ಸೀಟ್
ಹ್ಞೂ
ಎಲ್ಲ ಮಾಡ್ಸೈತೆ.
ಇಂಜಿನ್ ಕಂಡೀಷನ್?
ಇಂಜನ್ ಕಂಡೀಷನ್ ಚಲೋ ಐತ್ರಿ ಸರ್, ಸೀಲ್ಡ್ ಇಂಜನ್ ರೀ.
ಕೇಳಿದ್ದೀರಾ?
ಹಾಂ sir, clutch plate, pressure plate ಅಷ್ಟು ಹಾಕ್ಸೀನಿ ರೀ ಎರಡು ಸಲ.
ಲೊಕೇಶನ್ ಗಾಡಿ ಇರೋದು ಇದು?
ಗದಗ ರೀ ಸರ್.
ಗದಗ್?
ಹಾಂ ಸರ್.
ಅಲ್ಲಿ ಲೋಕಲ್?
ಹಾಂ ಸರ್.
ಗದಗ್ ಲೋಕಲ್?
ಹಾಂ, ಗದಗ ಲೋಕಲ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ನಾವು ಹತ್ತು ಹೇಳ್ತೀವಿ ರೀ, ಹೆಚ್ಚು ಕಡಿಮೆ ಕೊಡ್ತೀವಿ ರೀ.
ಹತ್ತು ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ಸರ್.
ಫೈನಲ್ ಎಷ್ಟು ಮಾಡ್ಕೊಡ್ತೀರಾ ಗಾಡಿ?
ನಮ್ದು ಸ್ವಲ್ಪ ಅರ್ಜೆಂಟ್ ಐತ್ರಿ, ಆದಷ್ಟು ಜಲ್ದಿ ಕೊಡ್ತೀವಿ ರೀ.
ಫೈನಲ್ ಎಷ್ಟು ಚೆಕ್ ಮಾಡ್ತೀರಾ?
ಹಾಂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಏನು ಗೊತ್ತಾಗಲ್ಲ ರೀ.
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ? ಹತ್ತು ಲಕ್ಷ ಹೇಳ್ತಿದ್ದಾರೆ ಇವಾಗ.
ಸರ್, ಒಂಬತ್ತುವರೆ ಮಟ್ಟ ಬಂದ್ರೂ ಕೊಡ್ತೇನೆ ರೀ.
ಒಂಬತ್ತುವರೆ ಬಂದರೆ ಕೊಡ್ತೀರಾ?
ಹಾಂ ಸರ್.
ಲೊಕೇಶನ್ ಎಲ್ಲಂದ್ರೆ?
ಗದಗ ರೀ.
ಗದಗ್. ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರ್. Okay sir, okay.
Thank thank you.